ಫೈನಲಿಗೆ ಒಂದು 50 ರೂಪಾಯಿ ಕೊಟ್ಟು ಒಳಗೆ ಕಳ್ಸ್ಕೊಂಡ್ಬಿಟ್ಟಿವಿ ನಮ್ಮ ಗಾಡಿನಲ್ಲಿ. ಇವಾಗ ನಾವು ಹೋಗ್ತಿದೀವಿ ಒಳಗೆ. ನಾವು ನಿಮ್ಮ ಸಬ್ಸ್ಕ್ರೈಬ್ ನಿಮ್ಗೋಸ್ಕರ ಮಾಡ್ತಿರೋದು. ನೀವು ಒಂದೇ ಒಂದು ಲೈಕ್ ಹಾಕಿದ್ರೆ ಸಾಕು, ನನಗೆ ಖುಷಿ ಆಗ್ಬಿಡ್ತೀನಿ. ಇವಾಗ ಒಳಗೆ ಹೋಗಿ ವಿಡಿಯೋ ತೆಗ್ತೀನಿ.
Bellary ಹುಡುಗರಿಗೆ ಸಖತ್ತಾಗಿರುವ ಜಾಗನ ನಾನು ತೋರ್ಸಿ ಹೋಗ್ತಿದ್ದೀನಿ. ಸನ್ಸೆಟ್ ಸನ್ರೈಸ್ ನೋಡಕ್ಕೆ ಅದ್ಭುತವಾಗಿರುತ್ತೆ ಅಲ್ಲಿ. ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ ನಾನು ಇವತ್ತು ಫೋಟೋ ಶೂಟ್ ಜಾಗನ ನಿಮ್ಗೆ ತೋರಿಸ್ತಿದ್ದೇನೆ ಅಂತ. ಇನ್ನ ಯಾಕೆ ವೇಟ್, ಹೋಗೋಣ. ಒಂದೇ ನಿಮಿಷ, ನಾನು ಟೈಟಲ್ ಒಂದೇ ಕೊಟ್ಕೊಂಡ್ಬರ್ತೀನಿ. ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಮನೋಜ್. ಸ್ವಾಗತ ಸುಸ್ವಾಗತ ನನ್ನ ಚಾನೆಲ್ಗೆ. ಚಾನೆಲ್ ಹೊಸಬರ ನೋಡ್ತಿದ್ರೆ ಖಂಡಿತವಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ತರ ಒಳ್ಳೆ ಒಳ್ಳೆ ವಿಡಿಯೋ ಬೇಕಂದ್ರೆ ಬೆಲ್ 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 ಹಾಕಿ ಕ್ಲಿಕ್ ಮಾಡ್ಕೊರಿ. ಇನ್ನ ಯಾಕೆ ವೇಟ್, ಇವಾಗ ಹೋಗೇ ಬಿಡೋಣ.
NCS Tamil Bgm.
Final ಆಗಿ ಬಂದ್ಬಿಟ್ಟಿವಿ ಇಲ್ಲಿ ಫೋಟೋಶೂಟ್ ಜಾಗಕ್ಕೆ. ಯಾಕಂಬ ಇಲ್ಲಿ ಮಾಡ್ತಿದಾರೆ ಅಂದ್ರೆ ಇನ್ನ ಈ ರೋಡ್ ಓಪನ್ ಆಗಿಲ್ಲ, ಇನ್ನ ಹೊಸ ಹೈವೇ, ಬೆಂಗಳೂರು ಹೈವೇ ಅಂತಾರ, ಇನ್ನ ಓಪನ್ ಆಗಿಲ್ಲ, ಇನ್ನ ಸ್ವಲ್ಪ ಕೆಲಸ ನಡೀತಿದೆ. ಅವಾಗ ಅವರಿಗೆ ಇಲ್ಲಿ ಫೋಟೋಶೂಟ್ ಜಾಗನೇ ಆಗ್ಬಿಟ್ಟತೆ. ಏನಂದ್ರೆ ಇಲ್ಲಿ ನೋಡ್ರಿ, ಅವಾಗ ಹುಡುಗರೆಲ್ಲ ಫೋಟೋ ಮಾಡ್ತಿದಾರ, ಫೋಟೋಶೂಟಿಗೆ ರೆಡಿ ಇದಾರ, ಫೋಟೋ ತೆಗಿಯಕ ಚೆನ್ನಾಗಿದೆ ಈ ಪ್ಲೇಸ್. ರೋಡ್ನಲ್ಲಿ ಯಾರು ಇಲ್ಲ ಅಂದ್ರೆ ಆರಾಮಾಗಿ ಫೋಟೋ ತೆಗಿಬೋದಲ್ಲ. ಮಾತಾಡ್ತಿದಾನ. ಒಂದ್ ಜಾಗ ಮೇಲೆ ಒಂದ್ ಜಾಗ ಇದೆ, ಅಲ್ಲಿ ಬಿಡ್ತಾ ಇಲ್ಲ ಅದಕ್ಕೆ. 2 ಮಿನಿಟ್ ಭಯ್ಯ, 2 ಮಿನಿಟ್ ಮಾ ವ್ಯೂಸ್ ಕಿ ಬತಾಲ.
इसीलिए बोला थोड़ा 5 बजे आ रहा था, क्या हो गया था तुम्हारे को? क्या था भाई, चीता गिरता था, फिर टेंशन हो जाता ना फिर मेरे को, हम लोग को भी। ये दो तीन
2 मिनट भैया, क्या है क्या भैया, यूट्यूब चैनल क्या 50 रुपए क्या भैया,
50 रुपये दे, फट से दे। 90 90 लेकर आते थे, फट से दे दे उधर तो फर्स्ट।
50. ಫೈನಲಿಗೆ ಒಂದು 50 ರೂಪಾಯಿ ಕೊಟ್ಟು ಒಳಗೆ ಕಳ್ಸ್ಕೊಂಡ್ಬಿಟ್ಟಿವಿ ನಮ್ಮ ಗಾಡಿನಲ್ಲಿ. ಇವಾಗ ನಾವು ಹೋಗ್ತಿದೀವಿ ಒಳಗೆ. ನಾವು ನಿಮ್ಮ ಸಬ್ಸ್ಕ್ರೈಬ್ ನಿಮ್ಗೋಸ್ಕರ ಮಾಡ್ತಿರೋದು. ನೀವು ಒಂದೇ ಒಂದು ಲೈಕ್ ಹಾಕಿದ್ರೆ ಸಾಕು, ನನಗೆ ಖುಷಿ ಆಗ್ಬಿಡ್ತೀನಿ. ಇವಾಗ ಒಳಗೆ ಹೋಗಿ ವಿಡಿಯೋ ತೆಗ್ತೀನಿ.
1 hour later.
ನನ್ನ ಗಾಡಿಯಲ್ಲಿ ಐತೆ, ನಮ್ಮ ಫ್ರೆಂಡ್ ಗಾಡಿನಲ್ಲಿ ಹೋಗ್ತಿದ್ದೀನಿ. ಏನಂದರೆ ಈತನ ಗಾಡಿ ಈತನಂಗೆ ಸ್ವಲ್ಪ ಪವರ್ಫುಲ್, ನನ್ನ ಹಂಗಿಲ್ಲ, ಸ್ವಲ್ಪ ಮೆತ್ತಗೆ ಐತೆ ನನ್ನ ಗಾಡಿ. ಈ ಗುಡ್ಡದ ಮೇಲೆ ಏರಿ 8,000 ಕೊಟ್ಟು ನಾನು ಖರ್ಚು ಮಾಡೀನಿ ನನ್ನ ಗಾಡಿಗೆ. ಮತ್ತೆ ಖರ್ಚಾಗುತ್ತಾ ಅಂತ ನನ್ಗೆ ಭಯ ಆಗ್ತಿದೆ. ಈ ಗಾಡಿ ಅಂದರೆ ಸ್ವಲ್ಪ ಪವರ್ಫುಲ್ ಐತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಎಲ್ಲಿ 8,000 ಇರ್ತಾನ ಅಂತ ಭಯ ಆಗ್ತೈತೆ ಈ ತಗನ. ಸರಿ ಹೋಗೋಣ. ಫೈನಲ್ಗೆ ಈ ಮಿಂಚೇರಿ ಹಿಲ್ಸಿಗೆ ಬಂದ್ಬಿಟ್ಟಿವಿ. ಯಾರ್ಯಾರು ಬಂದಿರಿ ಈ ಜಾಗದಲ್ಲಿ, ಇನ್ನ ಯಾರ್ಯಾರು ಬಂದಿಲ್ಲ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ರಿ, ನನಗನ ಗೊತ್ತಾಗುತ್ತೆ. ಬಂದು ಹೋಗ್ತಾ ಇದಾರ, ನಾವ್ ಇವಾಗ ಬಂದಿವಿ. ಸನ್ಸೆಟ್ ಅವಾಗ ಆಗ್ಬಿಟ್ಟೈತೆ. ಇಷ್ಟು ದೊಡ್ಡ ಅರಮನೆ ಒಳಗ ಇವಾಗ ನಾನು ಒಬ್ಬನೇ ಹೋಗ್ತಿದ್ದೀನಿ. ನಮ್ಮ ಹುಡುಗರು ಆ ಕಡೆ ಹಿಂದಗಡೆ ಇದಾರ, ಫೋಟೋಶೂಟ್ ರೀಲ್ ತೆಗ್ತಿದಾರ. ನಾನು ಒಳಗಡೆ ಹೋಗಿ ಏನೇನಿದೆ ಏನೇನಿಲ್ಲ ಅಂತ ನೋಡ್ತೀನಿ. ಸ್ವಲ್ಪ ಭಯಂಕರ ಇದೆ. ತಾನ್ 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 ತಾನ್. ಇದೊಂದು ರೂಮ್ ಐತೆ, ಫ್ಯಾನ್ ಎಲ್ಲ ಐತೆ ಅಲ್ಲಿ. ಚುಡ್ಚೆಲ್ಲ ಮುರಿದಾಕ್ಬಿಟ್ಟಾರ. ಎಕೋ ಹೊಡಿತಿದೆ ಅಲ್ಲ ನನ್ನ ವಾಯ್ಸ್. ಓಹೋ ಹೋ ಹೋ ಹೋ, ಏನಪ್ಪಾ ಈ ತರ ಇದೆ ಪ್ಲೇಸ್ ಇಲ್ಲಿ. ಆಹಾ, ಈ ಕಡೆ ಇದು ಓಪನ್ ಇದೆ ಡೋರ್. ಇಲ್ಲಿಂದ ಹಿಂದೆಗಡೆ ಬಂದಿವಿ. ಆಹಾ, ಸುಂದರವಾಗಿದೆ ಪ್ಲೇಸ್. ಹಿಂದಗಡೆನಿಂದ ನೋಡಿದ್ರೆ ಈ ತರ ಇದೆ ಪ್ಲೇಸ್. ಮೇಲೆ ಹೋಗಕ್ಕ ರಸ್ತೆ ಇದೆ, ಆ ಕಡೆ ಹೋಗಿ ಬರ್ತೀನಿ. ಹಂಗೆ ಮೇಲೆ ಹೋಗಕ್ಕ ರಸ್ತೆ ಇದೆ.
ಅಬ್ಬಬ್ಬಬ್ಬ, ಅದ್ಭುತ ಅದ್ಭುತ ಅದ್ಭುತವಾಗಿದೆ. ಫೈನಲಿ ಬಂದ್ಬಿಟ್ಟೆ ನಾನು ಮಿಂಚೇರಿ ಹಿಲ್ಸಿಗೆ. ನಾನು ಒಬ್ಬನೇ ಇದ್ದೀನಿ ಇಲ್ಲಿ. ನಮ್ಮ ಫ್ರೆಂಡ್ಸರೆಲ್ಲ ಕೆಳಗ ವಿಡಿಯೋ ಫೋಟೋ ಶೂಟ್ ಎಲ್ಲ ತೆಗ್ತಿದಾರೆ. ನಾನು ಒಬ್ಬನೇ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಬ್ಲಾಗ್ ಕೊಟ್ಟು. ಇಲ್ಲಿ ಬರೋವರೆಗೆ ಎಷ್ಟು ಕಷ್ಟಪಟ್ಟಿವಿ ಅಂದರೆ, ಒಬ್ಬನಿಗೆ ಬಿಹಾರಿ ಇಲ್ಲ, ಅವನು ಬಿಹಾರಿಗೆ ಒಂದು 500 ರೂಪಾಯಿ ಕೊಟ್ಟಿನಿ. ಮತ್ತು ಇಲ್ಲಿ ಯಾರೋ ಕುಡ್ಕೊಂಬಂದಾರ ಹುಡುಗರು, ಬೇಸ್ ಫುಲ್ ಕುಡಿದು ಬಂದು ನಮಗೆ ವಾರ್ನಿಂಗ್ ಹೊಡಿತಿದಾರ, ಏ ಟೈಮ್ ಆಯ್ತು ಕೆಳಗೆ ಹೋಗಿ ಕೆಳಗೆ ಹೋಗಿ ಕೆಳಗೆ ಹೋಗಂತ. ಆದರೂ ನಿಜವಾಗ್ಲೂ ಟೈಮ್ ಆಗಿದೆ. ಅವ್ನು ಕುಡಿದು ರಬಾಬ್ನಿಂದ ಮಾತಾಡ್ತಿದ್ದ. ಆಯ್ತಣ್ಣ ಆಯ್ತಣ್ಣ, ನಾವು ಹೋಗ್ತೀವಣ್ಣ, ಒಂದೇ ಒಂದು ವೀಡಿಯೋ ತೆಗಿಬೇಕಣ್ಣ, ನಮ್ಮ ಫ್ರೆಂಡ್ಸರಿಗೆ ತೋರಿಸ್ಬೇಕಣ್ಣ, ನನ್ನ ವೀಡಿಯೋ ಇವ್ರು ವೀಡಿಯೋ ಮಾಡ್ತೀರಣ್ಣ, ಪ್ಲೀಸ್ ನಾ ನಿಮ್ಮ ಸಪೋರ್ಟ್ ಬೇಕಂದ್ರೆ ಎಲ್ಲರೂ ಸಪೋರ್ಟ್ ಬೇಕಣ್ಣ, ಹಂಗ ಹಂಗ ಅಂತ ನೈಸ್ ಹೊಡೆಯೋದಕ್ಕೆ ಸ್ವಲ್ಪ ಲೇಟ್ ಆಗಿಬಿಟ್ಟತ್ತೆ. ಫೈನಲಾಗಿ ಬಂದ್ಬಿಟ್ಟಿನಿ ನಾನು. ಇಲ್ಲಿ ಅವಾಗ ಬರ್ತಾ ಇರ್ಬೇಕು, ಏನಂದರೆ ಸಖತ್ತಾಗಿದೆ. ಇನ್ನೊಂದು ವಾರ್ನಿಂಗ್ ಏನಂದರೆ, ಇಲ್ಲಿ ಕರಡಿ ಚಿರತೆ ಎರಡೂ ಇದೆ ಅಂತ. ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ನೋಡ್ಕೊಂಡು ಮನೆಗೆ ಹೊರಟೋಗೋದೆ ನಮ್ಮ ಕೆಲಸ ಇವಾಗ. ನೀವು ಬಂದು ಇಲ್ಲಿ ಎಂಜಾಯ್ ಮಾಡಿರಿ. ಆದರೂ ಟೈಮಿಂಗ್ ಬಂತು morning 10:30, evening 5 o'clock close. 5 o'clock ಮೇಲೆ ಬರೋಕ್ಕೆ ಹೋಗ್ಬೇಡ್ರಿ. ಫೈನಲಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನಿಸ್ತಿದೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಇದು ಮೂರು ಖಂಡಿತವಾಗಿ ಮಾಡಿರಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ನಿಮ್ಮನ್ನ ನೋಡೋಣ. ಅದುವರೆಗೂ ಟಾಟಾ ಬಾಯ್ ಬಾಯ್ ಗುರುಗಳೇ, ಬಾಯ್ ಬಾಯ್ ಗುರುಗಳೇ.